ಪೌರ ಕಾರ್ಮಿಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಬಾಕಿ ಉಳಿದವರಿಗೆ ಕಾಯಮಾತಿ ಆದೇಶ ನೀಡಲು ಕ್ರಮ ಕೈಗೊಳ್ಳುವಂತೆ ದಾಂಡೇಲಿಯಲ್ಲಿ ಪೌರ ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಸ್ಯಾಮ್ಸನ್ ಮನವಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪೌರ ಕಾರ್ಮಿಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಬಾಕಿ ಉಳಿದವರಿಗೆ ಕಾಯಮಾತಿ ಆದೇಶವನ್ನು ನೀಡಲು ಕ್ಯಾಬಿನೆಟ್ ವಿಶೇಷ ನಿರ್ಣಯ ಮಾಡಬೇಕೆಂದು ಪೌರ ಕಾರ್ಮಿಕ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಡಿ ಸ್ಯಾಮ್ಸನ್ ಅವರು ಮನವಿಯನ್ನು ಮಾಡಿದ್ದಾರೆ. ಅವರು ಇಂದು ಗುರುವಾರ ಬೆಳಿಗ್ಗೆ 11:30 ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯ ಪೌರಾಡಳಿತಕ್ಕೆ ಒಳಪಟ್ಟು 597 ಪೌರಕಾರ್ಮಿಕ ಹುದ್ದೆ ಇದ್ದು, ಇತ್ತೀಚೆಗೆ 171 ಪೌರಕಾರ್ಮಿಕರು ಕಾಯಮಾತಿಗೆ ಆಯ್ಕೆಯಾಗಿದ್ದಾರೆ. ಅವರ ಪೈಕಿ 133 ಜನರಿಗೆ ಅನುಮೋದಿಸಿ ಕಾಯಂ ಆದೇಶವನ್ನು ಮಾಡಲಾಗಿದೆ. ಇನ್ನುಳಿದ ಆಕಾಂಕ್ಷಿಗಳಿಗೆ ಸಿಂಧುತ್ವ ಪ್ರಮಾಣ ಪತ್ರದೊಂದಿಗೆ ಕಾಯಮಾತಿ ಮಾಡಬೇಕು. ನೈರ್ಮಲ್ಯ ಕೆಲಸದಲ್ಲಿ ನೈಜವಾಗಿ ಹಗಲಿರುಳು ತೊಡಗಿರುವ ಸುಮಾರು 40 ಕಾರ್ಮಿಕರಿಗೆ ಅನ್ಯಾಯವಾಗಿದೆ. ಕೆಲವರಿಗೆ ಕುಟುಂಬದ ಭಾಷೆಯ ಮಾಧ್ಯಮ ಮುಂದಿಟ್ಟು, ಕೆಲವರಿಗೆ ಜಾತಿ ಪ್ರಮಾಣ ಪತ್ರ ಮತ್ತು ವ್ಯಾಸಂಗ, ವಿಳಾಸ ಇತ್ಯಾದಿ ದಾಖಲೆಗಳ ಪೂರೈಕೆಯಲ್ಲಾದ ಸಣ್ಣಪುಟ್ಟ ಲೋಪದೋಷದಿಂದಾಗಿ ಸಿಂಧುತ್ವ ನೀಡಿಲ್ಲ. ರಾಜ್ಯದಲ್ಲೂ ಕೂಡ ಇದೇ ರೀತಿಯ ಯಾವುದೇ ವಿಳಂಬವಾಗಿದ್ದಲ್ಲಿ ಅವರನ್ನು ಕೂಡ ಕಾಯಂ ಮಾಡಬೇಕು. ಈ ಕುರಿತು ಯಾವುದೇ ತಾಂತ್ರಿಕ ತೊಂದರೆಗಳಿದ್ದಲ್ಲಿ ಇದನ್ನು ವಿಶೇಷ ಪ್ರಕರಣವೆಂದು ಪರಿಗಣಿಸಿ ಸಚಿವ ಸಂಪುಟ ನಿರ್ಣಯ ಮಾಡುವ ಮೂಲಕ ಕಾಯಮಾತಿ ಮಾಡಬೇಕೆಂದು ಡಿ ಸ್ಯಾಮ್ಸನ್ ಅವರು ವಿನಂತಿಸಿದ್ದಾರೆ.
ಪೌರಕಾರ್ಮಿಕರ ನೇಮಕಾತಿಯ ಬಗ್ಗೆ ಸಾಕಷ್ಟು ರಾಜ್ಯ ಮಟ್ಟದಲ್ಲಿ ಹಲವು ಹೋರಾಟಗಳನ್ನು ಮಾಡಿದ ಭಾಗವಾಗಿ ಇವತ್ತು ರಾಜ್ಯ ಸರ್ಕಾರ ಒಂದು 10,000 ಜನ, 11,000 ಜನನ ನೇಮಕಾತಿ ಮಾಡಬೇಕಂತೇಳಿ ಆದೇಶನ ಹೊರಡಿಸ್ತು. ಆದೇಶ ಹೊರಡಿದ ನಂತರ ಅದರಲ್ಲಿ ಸಾಕಷ್ಟು ಜನ ಪೌರಕಾರ್ಮಿಕರು 10-20 ವರ್ಷಗಳಿಂದ ನಿರಂತರವಾಗಿ ನಾಗರಿಕ ಸಮಾಜದ ಆರೋಗ್ಯದ ಏಳಿಗೆಗಾಗಿ ಕೆಲಸ ಮಾಡಿದಂಥ ಪೌರಕಾರ್ಮಿಕರು ಇವತ್ತು ಒಂದಿಷ್ಟು ನೇಮಕಾತಿಯಲ್ಲಿ 170 ಜನ, ನಮ್ಮ ಉತ್ತರ ಕನ್ನಡ ಜಿಲ್ಲೆ 171ರ ಅಭ್ಯರ್ಥಿಯಲ್ಲಿ 130, 131 ಪೌರಕಾರ್ಮಿಕರು ಇವತ್ತು ನೇಮಕಾತಿಯಾಗಿದೆ. ಆದರೆ 171ರಲ್ಲಿ ಉಳಿದಂಥ ಕಾರ್ಮಿಕರು ಏನು 40, 20, 39ರಿಂದ 40 ಜನ ಏನು ಪೌರಕಾರ್ಮಿಕರು ಇದ್ದಾರೆ, ಅವರು ಕೆಲವು ಕಾಗದ ಪತ್ರಗಳನ್ನು ತೊಂದರೆಯಿಂದ ಅಥವಾ ಸಿಂಧುತ್ವ ತೊಂದರೆಯಿಂದ ಇವತ್ತು ನೇಮಕಾತಿ ಪ್ರಕ್ರಿಯೆಯಿಂದ ವಂಚನೆಗೆ ಒಳಗಾಗ್ತಾ ಇದೆ. ಈ ಪೌರಕಾರ್ಮಿಕರ ನೇಮಕಾತಿ ವಿಷಯದಲ್ಲಿ ರಾಜ್ಯ ಸರ್ಕಾರ ಒಂದು ವಿಶೇಷ ನಿಯಮ ಅಂತಲೇ ಪರಿಗಣಿಸಿ ಮತ್ತು ಇವತ್ತು 10-20 ವರ್ಷಗಳ ಕಾಲ ಈ ಕೆಳ ಹಂತದ ಕೆಲಸ ಮಾಡಿದಂಥ ನೌಕರರನ್ನು ವಿಶೇಷ ಪ್ರಕರಣ ಅಂತೇಳಿ ಅಂಗೀಕರಿಸಿಕೊಂಡು ಇವತ್ತು ರಾಜ್ಯ ಸರ್ಕಾರ ಒಂದು ಸಚಿವ ಸಂಪುಟದ ಒಂದು ತೀರ್ಮಾನದ ಮುಖಾಂತರ ಅವರ ನೇಮಕಾತಿಗೆ ಒಂದು ನೇಮಕಾತಿ ಆದೇಶವನ್ನು ಅವ್ರಿಗೆ ನೀಡಬೇಕು. ಒಂದಾದ ಮೇಲೆ ಆ ಥರದ ಪ್ರಯತ್ನ ಮಾಡಿಲ್ಲ ಅಂದರೆ ಈ 40 ಕಾರ್ಮಿಕರು, ಕಳೆದ 10-20 ವರ್ಷಗಳಿಂದ ದುಡಿದಂಥ ಕಾರ್ಮಿಕರು ಇವತ್ತು ನೇಮಕಾತಿಯಿಂದ ವಂಚನೆ ಆಗ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಮೊನ್ನೆ ಕಳೆದ 26ನೇ ತಾರೀಕು ಕಳೆದ ತಿಂಗಳಲ್ಲಿ ಸಂಬಂಧಪಟ್ಟ ಎಲ್ಲರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದೀವಿ. ಹಾಗೆ ಇವತ್ತಿಗೂ ಕೂಡ ಮಾನ್ಯ ನಮ್ಮ ಭಾಗದ ಶಾಸಕರು ಮತ್ತು ಆಡಳಿತ ಸುಧಾರಣೆ ಆಯೋಗದ ಅಧ್ಯಕ್ಷರಾದಂಥ ಆರ್.ವಿ. ದೇಶಪಾಂಡೆ ಸಾಹೇಬರು ಕೂಡ ಮನವಿಯನ್ನು ಕೊಟ್ಟಿದ್ದೀವಿ. ದಯವಿಟ್ಟು ಈ ಜಿಲ್ಲೆಯ 40 ಜನ ಕಾರ್ಮಿಕರ ಬಗ್ಗೆ ವಿಶೇಷ ಗಮನ ಹರಿಸಿ ಸಚಿವ ಸಂಪುಟದಲ್ಲಿ ಒಂದು ವಿಶೇಷ ತೀರ್ಮಾನವನ್ನು ಮಾಡಿ ಈ ಎಲ್ಲ ಪೌರ ಕಾರ್ಮಿಕರ ನೇಮಕಾತಿ ಆಗುವಂಥ ರೀತಿಯಲ್ಲಿ ನೋಡ್ಕೊಳ್ಬೇಕು, ಅವ್ರಿಗೆ ನ್ಯಾಯ ಒದಗಿಸುವಂಥ ನಿಟ್ಟಿನಲ್ಲಿ ತಾವು ಶ್ರಮಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೀವಿ.